ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಭಾಗದಲ್ಲಿ ರೈತರು ಹೆಸರು ಬೆಳೆ ಬೆಳೆದಿದ್ದು, ಹೆಸರು ಬೆಳೆ ಜುಟಿ ಜುಟಿ ಮಳೆಗೆ ಹೆಸರು ಬೆಳೆ ಅಲ್ಪ ಸ್ವಲ್ಪ ಉಳಿದುಕೊಂಡ ಹೆಸರು ಕಾಳಿಗೆ 10ರಿಂದ 11 ಸಾವಿರ ರೂಪಾಯಿ ಹೆಸರು ಕಾಳಿಗೆ ಶೀಘ್ರದಲ್ಲಿ ಬೆಂಬಲ ಬೆಲೆ ಘೋಷಣೆ ಮಾಡಿ ಖರೀದಿ ಕೇಂದ್ರ ಪ್ರಾರಂಭ ಮಾಡುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಖಂಡಿಸಿ ಕುಕನೂರು ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೇದಾರು ಆದ ಮಹಮ್ಮದ್ ಮುಸ್ತಫಾ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಈ ಮನವಿ ಪತ್ರ ಸ್ವೀಕರಿಸಿದ ಶಿರಸ್ತೇದಾರು ಆದ ಮಹಮ್ಮದ್ ಮುಸ್ತಫಾ ಇವರು ನಿಮ್ಮ ರೈತ ಸಂಘದ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ವರ್ಷ ನಿರಂತರ ಮೋಡ ಕವಿದ ವಾತಾವರಣದಿಂದ ಹೆಸರು ಬೆಳೆಗಳು ಹಳದಿ ರೋಗ, ಬೂದಿ ರೋಗ, ನಂಜಾಣು ರೋಗದಿಂದ ಹೆಸರು ಬೆಳೆ ಹಾಳಾಗಿದ್ದು, ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು, ಮುಂದಿನ ದಿನದಲ್ಲಿ ಬೆಳೆ ವಿಮೆ ಕೊಡಬೇಕು ಅಂತ ಮಾತನಾಡಿದರು.
ಈಗ ಸರ್ಕಾರ ಈ ಕೇಂದ್ರ ಸರ್ಕಾರದಲ್ಲಿ ಬೆಂಬಲ ಬೆಲೆಯಲ್ಲಿ ಹೆಸರು ಖರೀದಿ ಕೇಂದ್ರ ತೆರಿಬೇಕಂತ ಅವರು ಒಂದು ಇದನ್ನ ಘೋಷಣೆ ಮಾಡ್ಯಾರ. ಆದ್ರೆ ಈಗ ರಾಜ್ಯ ಸರ್ಕಾರ ಇವತ್ತಿನವರೆಗೆ ಆದ್ರೆ ಹೆಸರು ಬುಡ್ಡಿ ಬಂದು ಕೆಲವೊಬ್ರು ರಾಶಿ ಮಾಡಿ ಕಳ್ಸಾಕತ್ತಾರ, ಕೆಲವೊಬ್ರು ಇನ್ನು ಮಳಿ ಸಲುವಾಗಿ ಇನ್ನೂ ಬಿಡ್ಸಾರ ಅದಾರ. ಶೀಘ್ರದಲ್ಲಿ ಇವತ್ತು ಸರ್ಕಾರ 10,000ರಿಂದ 11,000 ರೂಪಾಯಿ ಒಂದು ಕ್ವಿಂಟಲ್ ಗತಿ ಈ ರಾಜ್ಯಾದ್ಯಂತ ನಮ್ಮ ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನಲ್ಲಿ ಇವತ್ತು ಖರೀದಿ ಕೇಂದ್ರನ ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕು. ಈಗಿಂದ ಬರ ಬಿದ್ದು ರೈತರಿಗೆ ಯಾವುದೂ ಇದು ಇಲ್ಲ, ಸರ್ಕಾರಿ ಸೌಲಭ್ಯನೂ ಬಂದಿಲ್ಲ. ಆಮೇಲೆ ಮತ್ತೆ ಈ ವರ್ಷ ಬಿತ್ತಬೇಕಾದ್ರೆ ಸಾಲ ಸೋಲ ಮಾಡಿ ರೈತರು ಬಿತ್ತನೆ ಮಾಡ್ಯಾರ. ಈಗ ಏಟ್ ರೇಟ್ ಇದನ್ನ ಒಂದು ಹೆಚ್ಚಿನ ಅವ್ರು ಬೆಳೆದ ಬೆಲೆಗಾರ ಒಂದು ಬೆಂಬಲ ಬೆಲೆ ಕೊಟ್ರೆ ಅವ್ರು ಮಾಡ್ಕೊಂಡು ತಿನ್ನಕ್ಕೆ ಅನುಕೂಲ ಐತಿ. ಕೆಲವೊಂದು ರೋಗ ಅದ್ರಾಗ ಹಳದಿ ರೋಗ ಬಂದವು, ಬೂದು ರೋಗ ಬಂದವು. ಅವು ಏನಂದ್ರೆ ಪರ್ಸೆಂಟ್ ಇಳುವರಿ ಕಮ್ಮಿ ಐತಿ. ಇಳುವರಿ ಕಮ್ಮಿ ಇರೋದ್ರಿಂದ ಬೆಳೆ ವಿಮಾನು ಹೆಚ್ಚಿನ ರೀತಿಯ ಮುಂದಿನ ದಿನಮಾನದಲ್ಲಿ ಸರ್ಕಾರ ಕೊಡಂತ ಆಗ್ಬೇಕಂತಂದು ನಾವೇನಂತ ಮುಖ್ಯಮಂತ್ರಿ ಅವರಿಗೆ ಲೆಟರ್ ಮಾಡಿದ್ದೀವಿ. ನಾವು ಏನ ಕುಕ್ನೂರು ತಹಶೀಲ್ದಾರ್ ಮುಖಾಂತರನ ನಾವು ಅಲ್ಲಿ ಕಳ್ಸಕ್ಕೆ ಶಿಫಾರಸು ಮಾಡಿದ್ವಿ. ನಮ್ಮ ತಹಶೀಲ್ದಾರ್ ಏನದ ಇವರ ಅವರು.
ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರು ಆದ ಅಣ್ಣಪ್ಪ ನೆರೇಗಲ್, ದೇವೇಂದ್ರಪ್ಪ ಗಂಗೋಜಿ, ಮಾರುತಿ ವಾಲಿಕರ್, ಮಂಜುನಾಥ್ ಪೂಜಾರ್, ಈರಣ್ಣ ಯಾಳಗಿ ಈ ವೇಳೆಯಲ್ಲಿ ಅನೇಕ ರೈತರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಎಜೆ.